ಅವರು ಕಾಯೋದು, ಟೈಮ್ ವೇಸ್ಟ್ ಮಾಡೋದು ತಪ್ಪುತ್ತಲ್ಲ. ಏನಿಲ್ಲ, ನೀವು ಯಾವ ಟೈಮ್ಗೆ ಬೇಕಾದ್ರೂ ಬನ್ನಿ ಅಂತ ಫ್ರೀ ಬಿಟ್ಬಿಡ್ತೀರಿ.
ಸ್ಲಾಟ್ ಪ್ರಕಾರ.
ಮತ್ತೆ ಹಾಗಾದ್ರೆ ಯಾಕೆ ಎಲ್ಲರೂ ಒಂದೇ ಟೈಮ್ಗೆ ಬಂದಿದ್ದಾರೆ?
ಅವನೇ ಕರೆಕ್ಟಾಗಿ ಬರೋದ್ನಲ್ಲ ಆಫೀಸ್ಗೆ, ಬರದೆ ಹನ್ನೆರಡು ಗಂಟೆ ಬರ್ತಾನೆ.
ನೀವಿರಿ, ನೀವು ಬುದ್ಧಿವಂತರು ಅನ್ನೋದು ನನಗ್ ಗೊತ್ತಪ್ಪ. ನಿಮ್ ಬುದ್ಧಿ ನನ್ ಮೇಲೆ ಯಾಕೆ ಪ್ರಯೋಗ ಮಾಡ್ತೀಯಾ? ನನಗೇನ್ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಇರೋದನ್ನ ಅಪಾಯಿಂಟ್ಮೆಂಟ್ ಕೊಡೋದಕ್ಕೆ ಏನ್ ಕಷ್ಟ ಅಂತ ಕೇಳ್ತಾ ಇದ್ದೀನಿ.
ಮ್ಯಾರೇಜ್ ರಿಜಿಸ್ಟ್ರೇಷನ್ ಎಲ್ರಿಗೂ ಒಂದು ಟೈಮ್ ಕೊಟ್ಟರೆ ಅದ್ರ ಪಾಡಿಗೆ ಅವ್ರು
ಕೇಳಿದ ಪ್ರಶ್ನೆಗೆ ಉತ್ತರ ಕೊಡೋದ್ ಬಿಟ್ಟು ಇನ್ನೆಲ್ಲ ಮಾತಾಡ್ತಾನೆ. ಇಲ್ಲಿ ಬುದ್ಧಿವಂತ ಬುದ್ಧಿ ನಮ್ಮ ಮೇಲೆ ಪ್ರಯೋಗ ಮಾಡ.
ಹಾ.
ನೀವು ದಿನಕ್ಕೆ ಎಷ್ಟು ರಿಜಿಸ್ಟ್ರೇಷನ್ ಆಗುತ್ತೆ?
Around forty.
ಸರಿ, ಆ ಫಾರ್ಟಿಗೆ ಕಾಲ್ ಕಾಲ್ ಗಂಟೆಗೆ ಒಂದೊಂದು ಕೊಟ್ರೆ ಈ ತರ ಜನ ಎಲ್ಲ ಬಂದು ದಿನ ಎಲ್ಲ ಕಾಯೋದು ತಪ್ಪುತ್ತಲ್ಲಪ್ಪ. ಯಾಕೆ ಮಾಡೋದಿಲ್ಲ? ಯಾಕೆ ಮಾಡೋದಿಲ್ಲ? ಸಿಸ್ಟಮ್ ಇರೋದು ಅದೇ ತರ ತಾನೇ ನಿಮ್ಗೆ. ಎವ್ರಿ ಫಿಫ್ಟೀನ್ ಮಿನಿಟ್ಸ್ ಒಂದು ಅಪಾಯಿಂಟ್ಮೆಂಟ್ ಕೊಡ್ಬೋದಲ್ಲ. ಎಲ್ಲ ಆಲ್ಮೋಸ್ಟ್ ಪ್ರೀ ರಿಜಿಸ್ಟರ್ ಆಗಿರೋರೆ ತಾನೇ ಇಲ್ಲಿ ಬರೋದು ಮೆಜಾರಿಟಿ.
ಸ್ವಲ್ಪ ಡಾಕ್ಯುಮೆಂಟೇಶನ್ ತಪ್ಪಾಗಿರುತ್ತೆ ಸರ್, ಆಮೇಲೆ ಅನೆಕ್ಷರ್ಸು ತಪ್ಪಾಗಿರುತ್ತೆ, ವಾಪಸ್ ಹಾಕಿರ್ತೀವಿ ಸರ್, ಅವರು ಮತ್ತೆ ಬಂದಿರ್ತಾರೆ.
ಬೇಡ ಬೇಡ, ನಾನು ಫೋನ್ ಮಾಡ್ತೀನಿ ನಿಮಗೆ. ಬೇಡ ಬೇಡ.
ನೀವು ಸ್ಕ್ರೂಟ್ನಿ ಮಾಡಿ ಅಪಾಯಿಂಟ್ಮೆಂಟ್ ಕೊಡಿ, ಅದಕ್ಕೇನು.
ಹಂಗೆ ಇರೋದು ಸಿಸ್ಟಮ್ ಇರೋದೇ.
ಹಾಂ.
ಈಗ ಇವರು ಸ್ಕ್ರೂಟ್ನಿ ಮಾಡಿದ ಮೇಲೆನೆ ಅಪಾಯಿಂಟ್ಮೆಂಟ್ ಕೊಡಬೇಕು. ಸ್ಕ್ರೂಟ್ನಿ ಮುಗಿದ್ಮೇಲೆ ಮತ್ತೇನು ಇವ್ರು ಸ್ಕ್ರೂಟ್ನಿ ಮಾಡೋದು ತಿರ್ಗಾ ಬೇಕಂತೆ. ಇಲ್ಲಿ ನೋಡಿ, ಜನ ಹೊರಗಡೆ ನೋಂದಾವಣಿ ಕಚೇರಿಗಳಲ್ಲಿ ದಲ್ಲಾಳಿಗಳು ಲೂಟಿ.
ಹಲೋ, ಎಲ್ಲಿದ್ಯಾ? ನಾನು
ಹೇಳಿ ಓದ್ಬೇಕಾ? ಮೇಲ್ಕಂಡ ಗ್ರಾಮದ ವಾಸಿಯಾಗಿದ್ದ ನಾನು ದಲ್ಲಾಳಿಗಳು ಮತ್ತು ಯಾವ ನೋಂದಣಿ ಇಲ್ಲದೆ ಕಚೇರಿ ಕೆಲಸ ಮಾಡುವ ವ್ಯಕ್ತಿಗಳು ಜನಗಳು ರಿಜಿಸ್ಟ್ರೇಷನ್ ಮತ್ತು ದಾಖಲೆಗಳನ್ನ ತರುವ ಪಕ್ಷದಲ್ಲಿ ನಾಲ್ಕರಿಂದ ಐದು ಸಾವಿರ ರು ಲಂಚ ಕೇಳುತ್ತಾರೆ. ರೀ, ನಾನ್ ಜನ ಹೇಳ್ತಾ ಇರೋದು ಇಲ್ಲಿ, ನಾನಲ್ಲ. ಒಳಗಡೆ ಕೆಲಸ ಮಾಡುವವರು ಮುಂಗಡ ಮಾತ್ರ ಮಾತನಾಡಿ, ಮುಂಗಡ ಮಾತನಾಡಿ ಆಮೇಲೆ, ಅಂದ್ರೆ ಮೊದ್ಲೇ ಫಿಕ್ಸ್ ಆಗ್ಬಿಡುತ್ತೆ ಅಂತ ಅಡ್ವಾನ್ಸ್ ಆಗಿ ಮುಂಗಡವಾಗಿ ಮಾತನಾಡಿ ಆಮೇಲೆ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ಜನ ಬರ್ಕೊಟ್ಟಿರೋದಪ್ಪ, ನಾನೇನು ಎಲ್ಲೋ ಕನ್ಸಲ್ಲಿ ಕಂಡುಬಿಟ್ಟು ಹೇಳ್ತಾ ಇಲ್ಲ. ದಲ್ಲಾಳಿಗಳ ಮುಖಾಂತರ ವಸೂಲಿ ಮಾಡ್ತಾ ಇದ್ದೀರಿ ಅಂತ.
ಮಂಜುನಾಥ ಸ್ವಾಮಿ ಎಲ್ಲ ಮಾಡ್ತಾರೆ.
ಹಂಗಾದ್ರೆ ಈಗ ಜನ ಬರ್ಕೊಟ್ಟಿರೋರು ಸುಳ್ಳು ಅಂತ ಹೇಳ್ಬೇಕಾ?
ಸುಳ್ಳೇ ಕೇಳ್ತಾರೆ ಹಳ್ಳಿ ಜನ ಬಂದು.
ಇಲ್ಲಿ ನಿಂತಿರೋರೆಲ್ಲ ಸುಳ್ಳುಗಾರರು. ಹಾಗಾದ್ರೆ ನೀವೊಬ್ಬರೇ ಸತ್ಯವಂತರು. ಅದನ್ನೇ ಪ್ರಮಾಣ ಮಾಡಿ ಹೋಗ್ಲಿ. ಧರ್ಮಸ್ಥಳ ಮಂಜುನಾಥನಾಣೆ ನಾನೊಬ್ಬನೇ ಸತ್ಯವಂತ, ಇಲ್ಲಿ ನಿಂತಿರೋರು ಹೇಳ್ತಾ ಇರೋರೆಲ್ಲ ಸುಳ್ಳುಗಾರರು, ಅದನ್ನೇ ಹೇಳಿ. ಹಂಗಾದ್ರೆ ಹೇಳಿ ಸ್ವಾಮಿ, ಹೇಳಿ, ಗಟ್ಟಿಯಾಗಿ ಹೇಳಿ, ನಿಮ್ಗೆ ಆ ಧೈರ್ಯ ಇದ್ರೆ. ಅವರೆಲ್ಲ ಸುಳ್ಳುಗಾರರು ಅಂತ ಹೇಳಿ. ನೀವು ಮುಟ್ಟಲ್ಲ, ನಿಮ್ ಪರವಾಗಿ ದಲ್ಲಾಳಿಗಳು ವಸೂಲಿ ಮಾಡ್ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನೀವು ಹೇಳೋದು ಧರ್ಮಸ್ಥಳ ಆಣೆ ನಾನು ತಗೊಂಡಿಲ್ಲ ಅಂತ. ಯಾಕಂದ್ರೆ ತಗೊಳ್ಳೋದು ನಿಮ್ ದಲ್ಲಾಳಿ, ಹಿಂದಿನ ದಿನನೇ ನಿಮ್ಗೆ ಪೇಮೆಂಟ್ ಆಗುತ್ತೆ.
ಇಲ್ಲಿ ತುಂಬ ಅನ್ಆಥರೈಸ್ಡ್ ಡೀಡ್ ರೈಟರ್ಸ್ ಎಲ್ಲ ಸೇರ್ಕೊಂಡಿದ್ದಾರೆ ಸರ್, ಒಂದು ಹತ್ತು ಹದಿನೈದು ಜನ.
ಬೋರ್ಡ್ ಹಾಕಿ ಹಾಗಾದ್ರೆ ನಾವು ನಮ್ಮ ಹೆಸರು ಹೇಳಿ ಯಾರು ಕೂಡ ವಸೂಲಿ ಮಾಡಬಾರ್ದು ಅಂತ ಹೇಳಿ ಅಂತ ನೀವು ಕೊಡಬೇಡಿ ಅಂತ ಬೋರ್ಡ್ ಹಾಕಿ, ಧೈರ್ಯ ಇದ್ರೆ ನಿಮ್ಗೆ. ಡೀಡ್ ರೈಟರ್ಸ್ ಆಗ್ಲಿ ಲಾಯರ್ಸ್ ಆಗ್ಲಿ ನಮ್ಗೆ ಯಾವುದು ಕೂಡ ನಾವು ಕೇಳೋದಿಲ್ಲ, ನಾವು ತಗೊಳ್ಳೋದಿಲ್ಲ, ನಮ್ ಪರವಾಗಿ ಯಾರು ಕೊಡಬಾರ್ದು ಅಂತ ಹಾಕ್ರಿ ನೋಡೋಣ ಇವತ್ತು.
ಖಂಡಿತ.
ಸಿ ಸಿ ಕ್ಯಾಮ್ರಾ ಯಾಕೆ ಹಾಕೊಂಡಿಲ್ಲ?
ಏನಕ್ ಬೇಕು? ಇವ್ರದ್ದು ಇಲ್ಲಿ ನಡೆಯಲ್ಲ, ಅಲ್ಲೇ ನಡೆದೋಗಿರುತ್ತೆ, ಇಲ್ಲಿ ಏನು ಕಾಣಲ್ಲ.
ಅಲ್ಲ, ಅಟ್ಲೀಸ್ಟ್ ಬಂದು ಕೇಳಿ ಕ್ವಶನ್ ಮಾಡೋದಾದ್ರು ರೆಕಾರ್ಡ್ ಸಿಗುತ್ತಲ್ಲ.
ಇವತ್ತು
ಖಂಡಿತ.
ಸಿ ಸಿ ಕ್ಯಾಮ್ರಾ ಯಾಕೆ ಹಾಕೊಂಡಿಲ್ಲ?
ಏನಕ್ ಬೇಕು? ಇವ್ರದ್ದು ಇಲ್ಲಿ ನಡೆಯಲ್ಲ, ಅಲ್ಲೇ ನಡೆದೋಗಿರುತ್ತೆ, ಇಲ್ಲಿ ಏನು ಕಾಣಲ್ಲ.
ಅಲ್ಲ, ಅಟ್ಲೀಸ್ಟ್ ಬಂದು ಕೇಳಿ ಕ್ವಶನ್ ಮಾಡೋದಾದ್ರು ರೆಕಾರ್ಡ್ ಸಿಗುತ್ತಲ್ಲ.
ಅಲ್ಲೇ ಇವ್ರು ದಲ್ಲಾಳಿ ಅಂದ್ರೆ ಅವರೇ.
ಕಾಂಪೌಂಡರ್ಗಳು
ಹಾ,
ಸರ್, ಅನಾಥರೈಸ್ಡ್ ಸ್ಟಾಂಪ್ ವೆಂಡರ್ಸು ಯಾರ್ಯಾರು ಇದ್ದಾರೆ ಇಲ್ಲಿ, ಅವ್ರು ಯಾರದು ಅನ್ನೋನ್ ಗೊತ್ತಾಗಲ್ಲ. ಅಲ್ಲಿ ಎಲ್ಲೆಲ್ಲೋ ಟೈಪ್ ಮಾಡ್ಕೊಬರೋದು, ಯಾರ ಕೈಲೋ ಒಂದು ಸಿಗ್ನೇಚರ್ ಹಾಕೋದು, ವೆಂಡರ್ಗಳು ಸಿಗ್ನೇಚರ್ ಹಾಕ್ಬಿಟ್ಟು ಅಲ್ಲಿ ವಸೂಲಿ ಮಾಡಿರ್ತಾರೆ. ಇಲ್ಲಿ ಕಚೇರಿ ಗಮನಕ್ಕೂ ಸಂದರ್ಭ ಬಂದಿರೋದಿಲ್ಲ. ನಾನು ಎಷ್ಟೋ ಸಂದರ್ಭ ಹೇಳಿರ್ತೇನೆ, ಇವ್ರ ಹೆಸರು ಹೇಳ್ಕೊಂಡು ದುರುಪಯೋಗ ಪಡಿಸ್ಕೊಂಡವ್ರು ಎಷ್ಟೋ ವೆಂಡರ್ ಮೇಲೆ ನಾನು ಹೇಳಿದ್ದೀನಿ.
ಈ ದುರುಪಯೋಗ ನಿಮ್ಮ ಕೆಲಸ ಏನು?
ಅವ್ರ ಮೇಲೆ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ ನೀವು?
ಸರ್, ಇವ್ರಿಗೆ ಊರೆಲ್ಲ ಗೊತ್ತಿರೋದಿಲ್ವಲ್ಲ, ನಾವೇ ಕೊಡ್ತಾರಲ್ಲ
ರೇ, ನಾನ್ ಬಂದ್ ಇಳ್ದ ಐದ್ ನಿಮಿಷಕ್ಕೆ ನನ್ನ ಹತ್ರ ಬಾಯ್ ಬಿಡ್ತಾರೆ. ನಿಮಗ್ ಇಲ್ಲಿ ದಿನ ಇಪ್ಪತ್ನಾಲ್ಕು ಗಂಟೆ ಓಡಾಡೋರು, ನಿಮ್ಗೇನ್ ಕಿವಿ ಕಣ್ಣು ಏನಿಲ್ವಾ?
ಅಂದರೆ ಅವ್ರು. ಸರ್, ನೀವು ಬೈದ್ರಿ ಕಂಪ್ಲೇಂಟ್ ಕೊಡ್ತಾರೆ, ಬಟ್ ಹೈಯರ್ ಅಥಾರಿಟಿ ಕೊಡಲ್ರು, ಅವ್ರು ಅವರೇ ಪಲಾಯನ ಮಾಡ್ಬಿಡ್ತಾರೆ ಆ ಹ್ಞೂ.
ಏನ್ ಇವ್ರು ಇರೋದೇನಕ್ಕೆ? ನೋಡಿ, ಇಂತಿಂತವರು ನಮ್ಮ ಹೆಸರಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಕಂಪ್ಲೇಂಟ್ ಕೊಡಕ್ಕೆ ಏನ್ ಕಷ್ಟ?
ನೇರವಾಗಿ ಕರಿಬಾರ್ದು.
ಎಲ್ಲ ಶಾಮೀಲ್ ಆಗಿರೋದಕ್ಕೆ ಕಂಪ್ಲೇಂಟ್ ಕೊಡಕ್ ಬರೋದಿಲ್ಲ.
ಅವಾಗ ನಮಗೆ ತೊಂದರೆ ಕೊಡ್ತಾರೆ.
ಅಲ್ಲಪ್ಪ, ತೊಂದರೆ ಕೊಡ್ತಾರೆ ಅಂದ್ರೆ ರಿಸೈನ್ ಮಾಡಿ ಮನೆಗೆ ಹೋಗಿ. ನಿಮ್ಮ ಕೈಲಿ ಹಂಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ.
ಈಗ ನಾನ್ ನಿಮ್ಮ ಹತ್ರ ಇಷ್ಟು ಮಾತಾಡಿದ್ರು ತೊಂದರೆ ಕೊಡ್ತಾರೆ ನನ್ಗೂನು.
ಬೋರ್ಡ್ ಹಾಕ್ತೀನಿ,
ನಿಮ್ಮಂತವ್ರು ಏನ್ ಸುಮ್ನೆ ಬಿಡ್ತೀರಾ ನಮ್ಮನ್ನ?
ಬೋರ್ಡ್ ಹಾಕ್ತೀನಿ.
ನಮಗ್ ಬೆನ್ನತ್ತಲ್ವಾ ನೀವು ಮಾತಾಡಿದ್ದಕ್ಕೆ? ನೀವು ಗೌರ್ಮೆಂಟ್ ಸರ್ವೆಂಟು, ನಾನು ಗೌರ್ಮೆಂಟ್ ಸರ್ವೆಂಟು. ಇಲ್ಲಿ ಇರೋದೇ ನಾವು ಫೇಸ್ ಮಾಡೋದಿಕ್ಕೆ.
ಎಸ್.
ಇಲ್ಲೂ ಒಂದೇ ಸಿ ಇದೆಯಾ?
ಮಂಡ್ಯ.
ಇದು ಹೆಂಗಿದೆ ಅಂದ್ರೆ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದು ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ನನಗ್ ಗೊತ್ತಿಲ್ಲ ಅನ್ನೋ ಹಂಗಿದೆ ನಿಮ್ಮ ಆಟ. ಏನ್ ನಡೀತಾ ಇದೆ ನಿಮ್ಮ ಆಫೀಸ್ ಸುತ್ತ ಅಂತೇಳಿ ಕಣ್ಣು ಬಿಟ್ಟು ನೋಡ್ಬೇಡಿ, ಕಿವಿ ಕೊಟ್ಟು ಕೇಳಬೇಡಿ, ಬಾಯಿ ಮಾತಾಡಬೇಡಿ. ನೀವು ಬಾಯಿ ಕಣ್ಣು ಕಿವಿ ಮುಚ್ಕೊಂಡ್ಬಿಟ್ಟು ಏನ್ ಬೇಕಾದ್ರೂ ಅಲ್ಲಿ ನಡ್ಕೊಂಡು ಹೋಗ್ಲಿ, ನೀವು ಜವಾಬ್ದಾರಲ್ಲ ಅದಕ್ಕೆ. ಅಷ್ಟೇ ತಾನೇ ನೀವು ಹೇಳ್ತಾ ಇರೋದು. ನಿಮ್ಮ ಕಚೇರಿ ಹೆಸರಿನಲ್ಲಿ ಏನ್ ನಡೀತಾ ಇದೆ ಅದಕ್ಕೆ ನೀವು ಜವಾಬ್ದಾರಲ್ಲ, ನೀವಲ್ಲ ಜವಾಬ್ದಾರಿ. ಹಾಗಾದ್ರೆ ಯಾರು ಏನ್ ಬೇಕಾದ್ರೂ ವಸೂಲಿ ಮಾಡ್ಕೊಂಡ್ಲಿ ನಿಮ್ಮ ಆಫೀಸ್ ಹೆಸರು ಹೇಳ್ಕೊಂಡು, ನಿಮ್ಮದೇನ್ ಪಾತ್ರ ಇಲ್ಲ ಅದ್ರಲ್ಲಿ. ದಿನ ಸಾಯಂಕಾಲ ಸೆಟಲ್ಮೆಂಟ್ ಆಗಲ್ವಾ ರೇ?
ಆ ಥರ ಏನು ಲೇಟಾಗಿ
ಸಾಯಂಕಾಲ ಸೆಟಲ್ಮೆಂಟ್ ಆಗಲ್ವಾ? ಸುಮ್ಮನೆ ಏನಕ್ರಿ ಮಾತಾಡ್ತೀರಿ? ಹೊರಗಡೆ ಹೋದ್ರೆ ಇಡೀ ಪ್ರಪಂಚ ಮಾತಾಡುತ್ತೆ. ಅಲ್ಲಿ ಸೆಟಲ್ಮೆಂಟ್ ಆಗದೆ ಇದ್ರೆ ನೀವು ಅಪಾಯಿಂಟ್ಮೆಂಟೇ ಕೊಡಲ್ವಲ್ಲ, ಅದಕ್ಕೆ ಸ್ಕ್ರೂಟ್ನಿ ಅಲ್ಲಿ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಇವ್ರು ಯಾಕೆ ರಿಜೆಕ್ಟ್ ಮಾಡ್ತಾರೆ ಅಂದ್ರೆ, ಅಲ್ಲಿ ಹಿಂದೆ ಸೆಟ್ಲ್ ಆಗಿಲ್ಲ ಅಂದ್ರೆ ಅವಕ್ಕೆಲ್ಲ ಕೊರಿ ಹಾಕೋದು. ಆವಾಗ ಜನಕ್ಕೆ ಅಲ್ಲೇ ಗೊತ್ತಾಯ್ತಲ್ಲ.
ರಾಘವೇಂದ್ರ ಸ್ವಾಮಿ ನಾವು ಆ ಥರ ಕೆಲಸ ಮಾಡಿಲ್ಲ ಸರ್.
ಹೌದು ಬಿಡ್ರಿ,
ಬೇಕಾದ್ರೆ ಕೇಳಿ ಸರ್.
ಪ್ರಪಂಚದಲ್ಲಿ ನಡೀತಾ ಸೂರ್ಯ ಸೂರ್ಯ ಅಲ್ಲ ಚಂದ್ರ, ನೀವು ವಾದ ಮಾಡ್ರಿ. ಅದು ಸೂರ್ಯ ಅಲ್ಲ ಅದು ಚಂದ್ರ ಅಂತ ವಾದ ಮಾಡ್ರಿ. ಇಲ್ಲಿ ಒಂದು ಅಪಾಯಿಂಟ್ಮೆಂಟ್ ಸಿಸ್ಟಮ್ ನೀವು ಫಾಲೋ ಮಾಡಕ್ ಆಗೋದಿಲ್ಲ. ಒಟ್ಟಾರೆ ಇಲ್ಲಿ ಗೊಂದಲ ಇರಬೇಕು. ಗೊಂದಲದ ನಡುವೆನೆ ನಮ್ಗೆ ಅವಕಾಶ ತಾನೆ. ಕ್ಲೀನ್ ಆಗಿ ಕೆಲಸ ನಡೆದ್ರೆ ಏನಿದೆ ಅವಕಾಶ ನಮ್ಗೆ
ಈ ಹಿಂದೆ ಎಲ್ಲ ಹಿಂಗಿರಲಿಲ್ಲ ಸರ್, ಇವತ್ತೇನೋ ಕ್ರೌಡ್ ಆಗಿದೆ ಅಷ್ಟೇ ಸರ್.
ಮ್ಯಾನ್ ಪವರ್ ಇಲ್ಲ ಸರ್, ಅದೊಂದು
ರೀ? ಯಾವುದಕ್ಕೆ ಮ್ಯಾನ್ ಪವರ್ ನಾಲ್ಕಿರ್ಲಿ ಎರಡಿರ್ಲಿ,
ಹಿಂದೆ ಹಿಂಗಿರಲಿಲ್ಲ.
ನಾನು
ಅಪಾಯಿಂಟ್ಮೆಂಟ್ ಕೊಡೋದಕ್ಕೆ ಮ್ಯಾನ್ ಪವರ್ ಯಾಕೆ ಅಡ್ಡ?
ನಾನು ಒಬ್ಬನೇ ಸರ್ ಇರೋದು, ನಮಗೆ ಟೀಮ್.
ಅಪ ಸರ್, ನೀವು ಅಪಾಯಿಂಟ್ಮೆಂಟ್ ಕೊಟ್ರೆ ನಿಮಗೆ ಸಹಾಯ ಆಗುತ್ತೆ. ಒಬ್ರೇ ಮಾಡಬೇಕು. ಎಲ್ಲಾರು ಹನ್ನೆರಡು ಗಂಟೆಗೆ ಬಂದ್ರೆ ಹೆಂಗ್ ಮಾಡ್ತೀರಾ ನೀವು? ಹತ್ತು ಗಂಟೆಗೆ, ಹತ್ತು ಕಾಲು, ಹತ್ತುವರೆ, ಹತ್ತು ಮುಕ್ಕಾಲು, ಹನ್ನೊಂದು ಕೊಟ್ರೆ ನೀವು ಮಾಡ್ಬೋದು. ಎಲ್ಲಾರು ಹನ್ನೆರಡು ಗಂಟೆಗೆ ಬಂದ್ರೆ ನೀವ್ ಹೆಂಗ್ ಮಾಡ್ತೀರಿ? ಏನನ್ನ ಹೇಳಿದ್ದ ಅರ್ಥ ಮಾಡ್ಕೊಳ್ಳಿ ಸರ್. ನಿಮ್ ಬುದ್ಧಿ ಎಲ್ಲ ರಾಘವೇಂದ್ರ ಸ್ವಾಮಿ ಕೊಟ್ಟಿರೋ ಬುದ್ಧಿನ ಯಾರ್ಯಾರ ಮೇಲೆ ಯಾಕೆ ಪ್ರಯೋಗ ಮಾಡ್ತೀರಿ? ಕೆಲ್ಸಕ್ಕೆ ಉಪಯೋಗಿಸ್ರಿ. ಒಬ್ಬನೇ ಇದ್ದೀನಿ ಅಂತ ಹೇಳ್ತೀರಾ, ಎಲ್ಲಾರು ಹನ್ನೆರಡು ಗಂಟೆಗೆ ಬಂದ್ರೆ ಹೆಂಗ್ ಮಾಡ್ತೀರಿ? ಹಾಗಾದ್ರೆ ತಾವೊಬ್ರು ಹೆಂಗ್ರಿ ಮಾಡ್ತೀರಿ?
ಇವ್ರು ಬರೋದು ಹನ್ನೆರಡು ಗಂಟೆ ಸರ್.
ರೈತರು ರೈತರುಗಳವ್ರು ಬಂದ್ಬಿಟ್ಟು ಇಲ್ಲಿ ಹಸ್ಕೊಂಡಿರ್ತಾರೆ ಸರ್.
ಅದಕ್ಕೆ ಅಪಾಯಿಂಟ್ಮೆಂಟ್ ಕೊಡಕ್ ತಯಾರಿಲ್ಲ ನಾವು.
ಬರೀ ಸತ್ಯ ಪಾಪ ಅಂತ ಹಿಂಗ್ ಮಾಡ್ಕೊಳ್ಳಿ.
ಎಲ್ಲ ಲಂಚ ಕೇಳ್ತಾರೆ ಇಲ್ಲಿ.
ಇಲ್ಲ ಅಂತ ಹೇಳ್ತಾ ಇದಾರಲ್ಲ ಅವರು, ಇಲ್ಲ ಅಂತ ಹೇಳ್ತಾ ಇದಾರಲ್ಲಪ್ಪ, ನೀವೆಲ್ಲ ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಲಂಚದ ಮಾತೇ ಇಲ್ಲ, ಲಂಚದ ಬಾಬತ್ತೇ ಇಲ್ಲ ಅಂತ ಅವ್ರು ಹೇಳ್ತಾ ಇದಾರಲ್ಲ ನಿಮ್ ಮುಂದೆ. ನೀವ್ ಯಾಕೆ ಸುಮ್ ಸುಮ್ನೆ ಅವ್ರ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇದ್ದೀರಿ? ಹೌದಲ್ವೇನ್ರಿ? ಅವ್ರು ಸುಳ್ಳು ತಾನೇ ಆರೋಪ ಮಾಡ್ತಾ ಇರೋದು. ನಿಮ್ ಮೇಲೆ ವೈಯಕ್ತಿಕ ದ್ವೇಷ ಕೇಳ್ತಾ ಇದ್ದಾರೆ ಅಲ್ವಾ?
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.